ಹಾಂ,
ಇನ್ನೂ ತೆಗಿ.
ಯಾವುದು ತಗೋಬಾ.
ಇನ್ನೂ ತೆಗಿ.
ಎಲ್ಲಿ ತೋರಿಸು, ಯಾವುದನ್ನು ತೆಗಿಬೇಕು?
ಇದ.
ಇದನ್ನೇನಾಗಿದೆ? ಏನಪ್ಪ?
ಇದು ತೆಗಿ.
ಇದನ್ನ ಏನಾಗಿದೆ ಅದು?
ಹ್ಞೂ.
ಚೆನ್ನಾಗಿದೆಯಲ್ಲ?
ಹ್ಞೂ, ತೆಗಿ. ಅಪ್ಪ ಬರ್ಲಿ ತಡಿ, ನಿನ್ ಕೆಟ್ಟ ಶಕ್ತಿನಿ.
ಹ್ಞೂ, ನಾನು ಮುರ್ದಾಕಿದ್ದು, ನೀನು ಮುರ್ಕೊಂಡು ತಗೊಬಂದು ನನಗೆ ತೆಗಿ ಅಂತ ಕೊಟ್ಟೆ ತಾನೇ?
ಹ್ಞೂ.
ಯಾರು ಮುರ್ದಾಕಿದ್ದಿದ್ದನ್ನ?
ನೀನೇ.
ಮುದ್ದು ಸುಳ್ಳು ಹೇಳ್ತಾರಾ?
ಹ್ಞೂ.
ನಿಜ ಹೇಳು ಮಗನೇ, ಯಾರು ಮುರ್ದಾಕಿದ್ದು?
ನಿಜ.
ನಿಜ ಹೇಳಪ್ಪ, ಯಾರಪ್ಪ ಮುರ್ದಾಕಿದ್ದು?
ಹಾ.
ಏ ಕಳ್ಳ, ನೀನೇ ತಾನೇ ಮುರ್ದಾಕಿದ್ದು.
ಹ್ಞೂ, ಅದಾದೆ.
ಹ್ಞೂ,
ಮುದ್ದೋಯ್ತು ಇದು.
ಆಟಾಡಿದ್ದಾಗ ಮುರಿದೋಯ್ತಾ?
ಹ್ಞೂ. ಅಪ್ಪನ ಬೇಡ ಪ್ಲೀಸ್.
ನನಗೆ ಹೇಳ್ಬಿಟ್ಟು ಚಚ್ಚಿಸ್ತೀನಿ ಅಂದೆ, ಮತ್ತೆ ನೀನು
ಹಾ.
ನೀನು ನನಗೆ ಹೇಳ್ಬಿಟ್ಟು ಚಚ್ಚಿಸ್ತೀನಿ ಅಂದೆ. ನಾನು ನಿಂಗೆ ಹೇಳಿ ಚಚ್ಚಿಸ್ತೀನಿ ತಡಿ ಅಪ್ಪಂಗೆ.